ಬಾಕಿ ಇದ್ದ ವಿದ್ಯುತ್ ಬಿಲ್ ವಸೂಲಿ ಮಾಡಲು ಹೋದ ಲೈನ್ಮ್ಯಾನ್ ಮೇಲೆ ಮನಸೋ ಇಚ್ಛೆ ಹಲ್ಲೆ ಮಾಡಿದ ಘಟನೆ ಗೋಕಾಕ್ ತಾಲೂಕಿನ ದುಬ್ದಾಳ್ ಗ್ರಾಮದಲ್ಲಿ ನಡೆದಿದೆ. ಸುಮಾರು 17,146 ರೂಪಾಯಿ ವಿದ್ಯುತ್ ಬಿಲ್ ಬಾಕಿಯನ್ನು ದುಬ್ದಾಳ್ ಗ್ರಾಮದ ಖಾದಿರ್ ಸಾಬ್ ಪಠಾಣ್ ಸಾಬ್ ಕೋತ್ವಾಲ್ ತುಂಬದೇ ಇದ್ದ ಕಾರಣ 7 ತಿಂಗಳ ಹಿಂದೆ ಸ್ಥಳೀಯ ಲೈನ್ಮ್ಯಾನ್ ಅವರಿಗೆ ತುಂಬಲು ತಿಳಿಸಿದ್ರು. ಕೇಳದಿದ್ದಾಗ ಸಂಪರ್ಕ ಕಡಿತ ಮಾಡಿ ವೈರ್ ಕಟ್ ಮಾಡಿದ್ರು. ಸಂಪರ್ಕ ಕಡಿತ ಮಾಡಿದ್ರು ಸಹ ಖಾದಿರ್ ಸಾಬ್ ಕೋತ್ವಾಲ್ ಇತ್ತ ಅನಧಿಕೃತವಾಗಿ ವಿದ್ಯುತ್ ಸಂಪರ್ಕ ತೆಗೆದುಕೊಂಡಿದ್ದು ತಿಳಿದು ಬಂದಿದ್ದರಿಂದ ಹಿರಿಯ ಅಧಿಕಾರಿಗಳ ಆದೇಶದಂತೆ ಲೈನ್ ಮ್ಯಾನ್ ಪ್ರಮೋದ್ ಮಾಳ್ವಿಕ್ ಮತ್ತು ಸಿಬ್ಬಂದಿಗಳು ಸೇರಿ ಕಟ್ ಮಾಡಿದ ವೈರ್ ತರಲು ಹೋದಾಗ ಖಾದಿರ್ ಸಾಬ್ ಕೋತ್ವಾಲ್ ಇತ್ತ ಪ್ರಮೋದ್ ಮಾಳ್ವಿಕ್ ಈತನನ್ನ ಹಿಗ್ಗಾಮುಗ್ಗಾ ಥಳಿಸಿ ಮೇಲೆ ಎತ್ತಿ ಕೆಳಗೆ ಒಗ್ದಿದ್ದಾನೆ. ಆತನನ್ನ ಒಗ್ದಿದ್ದನ್ನ ನೋಡಿದ್ರೆ ಏನಾದ್ರೂ ಅನಾಹುತ ಆಗ್ಬೇಕಿತ್ತು. ಅದೃಷ್ಟವಶಾತ್ ಯಾವುದೇ ಅನಾಹುತ ಸಂಭವಿಸಿಲ್ಲ. ಇನ್ನು ಇದೇ ರೀತಿ ಬಾಕಿ ವಸೂಲಿ ಮಾಡಲು ಹೋದವರ ಮೇಲೆಲ್ಲ ಇದೇ ರೀತಿ ಹಲ್ಲೆ ಆಗಿದ್ದರಿಂದ ಹೊಣೆ ಯಾರು? ಇನ್ನು ಹಲ್ಲೆ ಮಾಡಿದವರ ಮೇಲೆ ಹೆಸ್ಕಾಂ ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಕಾದು ನೋಡಬೇಕಿದೆ. ಇದರ ಜೊತೆಯಲ್ಲಿ ಲೈನ್ಮ್ಯಾನ್ಗಳು ಕೂಡ ಅಧಿಕಾರಿಗಳು ನಮ್ಮನ್ನ ಕಾಪಾಡಲು ಯಾವ ರೀತಿ ನಡೆದುಕೊಳ್ಳುತ್ತಾರೆಂಬುದು ಕಾದು ನೋಡುತ್ತಿದ್ದಾರೆ.
ಏ ಪ್ರಮೋದ.
Manohar Megeri, KMM Kannada news, Gokak.